ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಛಾಯಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ದಸರಾ ದಸರಾ ರಜಾವಧಿಯಲ್ಲಿ ಮಾಡಿರುವ ಮಾದರಿಯ ಹೆಸರು ಮಳೆ ನೀರು ಕೊಯ್ಲು, rainwater Harvesting. ನಮ್ಮ ದಿನನಿತ್ಯ ಜೀವನದಲ್ಲಿ ನೀರು ಅತ್ಯಗತ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿರುವುದನ್ನು ನಾವು ನೋಡಬಹುದು. ಮಳೆಯ ನೀರನ್ನು ನಾವು ವ್ಯರ್ಥ ಮಾಡದೆ ಮೇಲ್ಛಾವಣಿಯ ಮೇಲ್ಛಾವಣಿಯಂತಹ ಮನೆ ಮನೆಯ ಮೇಲ್ಛಾವಣಿಯಲ್ಲಿ ನಾವು ನೀರನ್ನು ಸಂಗ್ರಹಿಸಿ, ಅದನ್ನು ಶುದ್ಧೀಕರಿಸಿ, ಅದನ್ನು ಈ ವಿವಿಧ ಕೆಲಸ ವಿವಿಧ ಕೆಲಸಗಳಲ್ಲಿ ನಾವು ನಾವು ಬಳಸಬಹುದು. ಇವುಗಳನ್ನು ಶುದ್ಧೀಕರಿಸಿ ಗಿಡಗಳಿಗೆ ನಾವು ನೀರನ್ನು ಕೊಡಬಹುದು. ಇದರಿಂದ ಆಗುವ ಉಪಯೋಗಗಳು ಏನೆಂದರೆ, ನಾವು ಗಿಡಗಳಿಗೆ ನೀರನ್ನು ಹಾಕುತ್ತೇವೆ, ದನ ಕರುಗಳಿಗೆ ಸಹಾಯವಾಗುತ್ತದೆ, ಮಣ್ಣಿನ ಸವೆತವನ್ನು ಕಡಿಮೆ ಮಾಡುತ್ತದೆ. ಎಲ್ಲರಿಗೂ ಧನ್ಯವಾದ.